ಅತ್ಯಂತ ಯಶಸ್ವಿಯಾಗಿ ನಡೆದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಸಂಗೊಳ್ಳಿ ರಾಯಣ್ಣ ಜಯಂತಿ ಕಾರ್ಯಕ್ರಮ. ಹೌದು, ಕುಷ್ಟಗಿ ಪಟ್ಟಣದ ಸರ್ಕಾರಿ ಬಾಲಿಕೆಯರ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಜನ್ಮ ದಿನಾಚರಣೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಬೆಳಗ್ಗೆ ಸರಿಯಾದ ಸಮಯಕ್ಕೆ ಧ್ವಜಾರೋಹಣ ಕಾರ್ಯಕ್ರಮ ಶಾಲಾ ಮಕ್ಕಳೊಂದಿಗೆ ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರು, ಶಾಲಾ ಶಿಕ್ಷಕರು, ಸರ್ವ ಎಸ್ಡಿಎಂಸಿ ಸದಸ್ಯರ ಜೊತೆಗೆ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಪವಾಡಪ್ಪ ಚೌಡ್ಕಿಯವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿದರು. ನಂತರ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಕುರಿತು ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜೀವನ ಚರಿತ್ರೆ ಕುರಿತು ಎಸ್ಡಿಎಂಸಿ ಸದಸ್ಯೆ ಪೂರ್ಣಿಮಾ ಹೊಸೂರವರು ಮಾತನಾಡಿದರು. ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಪವಾಡಪ್ಪ ಚೌಡ್ಕಿ, ಶಾಲಾ ಮುಖ್ಯೋಪಾಧ್ಯಾಯ ಸಿದ್ದರಾಮಪ್ಪ ಅಮರಾವತಿ ಮಾತನಾಡಿ, ನಮ್ಮ ದೇಶಕ್ಕೆ ಸ್ವತಂತ್ರ ಸಿಗುವ ಮುಂಚೆ ಈ ದೇಶ ಸ್ವತಂತ್ರಕ್ಕಾಗಿ ಅನೇಕ ಮಹನೀಯರು ತಮ್ಮ ಬಡತನದಲ್ಲಿ ಹೋರಾಟವನ್ನ ಬಡತನ ತಾಂಡವಾಡುತ್ತಿದ್ರು ಸಹ ಅಂತಹ ಪರಿಸ್ಥಿತಿಯಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕೆಂದು ಅನೇಕ ಮಹಾನ್ ಪುರುಷರು ಮತ್ತು ಮಹಿಳೆಯರು ತಮ್ಮ ಪ್ರಾಣವನ್ನ ಮುಡುಪಾಗಿಟ್ಟು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತಮ್ಮ ಜೀವನವನ್ನೇ ಕಳೆದುಕೊಂಡಿದ್ದಾರೆ. ಅಂತವರ ನೆನಪಿಗಾಗಿ ನಾವು ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಿದ್ದೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷೆ ಪ್ರೇಮಾವತಿ ಬಸಾಪುರ, ಶಿಕ್ಷಕ ಶಿಕ್ಷಕಿಯರು ಹಾಗೂ ಸರಸ್ವತಿ ದಾವಣಗೆರೆ, ಶ್ರೀಮತಿ ರತ್ನಾ ಹೂಗಾರ್, ಶ್ರೀಮತಿ ವೀಣಾ ಸೊನ್ನದ್, ರೂಪಾ ಗುಡ್ಲಾನೂರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. N K S T four news bureau, Koppal.
I am Samartha, studying studying L K G class. Happy Independence Day. Thank you. Good morning, everyone. My name is Abhinandan. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ವೇದಿಕೆ ಮೇಲಿರುವ ಮುಖ್ಯೋಪಾಧ್ಯಾಯರೇ, ಶಿಕ್ಷಕರೇ, ಪೋಷಕರು ಹಾಗೂ ನನ್ನ ಸ್ನೇಹಿತರೇ, ಎಲ್ಲರಿಗೂ ಶುಭೋದಯ. ಪ್ರಥಮವಾಗಿ ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು. ನಾವು ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತೇವೆ. ನಮ್ಮ ದೇಶವು ಹತ್ತೊಂಬತ್ತು ನೂರ ನಲವತ್ತೇಳನೇ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವಾಯಿತು. ಸ್ವಾತಂತ್ರ್ಯ ದಿನದಂದು ನಾವು ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಇತರ ಮಹಾನ್ ನಾಯಕರನ್ನು ಇತರ ಮಹಾನ್ ನಾಯಕರನ್ನು ಸ್ಮರಣಿಸುವ ಸ್ಮರಿಸುವ ದಿನವಾಗಿದೆ. ಸ್ವಾತಂತ್ರ್ಯಕ್ಕಾಗಿ ಇವರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ ಎಂದು ತಿಳಿಸುತ್ತಾ ನನ್ನ ಈ ಪುಟ್ಟ ಭಾಷಣ ಮುಗಿಸಿದ್ದೇನೆ. ಜೈ ಹಿಂದ್, ಜೈ ಭಾರತ್.
ವಂದನೆಗಳು. ಮುಖ್ಯವಾಗಿ ಮುಖ್ಯ ಗುರುಗಳು ಹಾಗೂ ಗುರುಗಳಿಗೆ, ನನ್ನ ಪ್ರೀತಿಯ ಗೆಳೆಯ ಗೆಳತಿಯರಿಗೆ, ಪೋಷಕರಿಗೆ ಎಲ್ಲರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಎಪ್ಪತ್ತೆಂಟನೇ ವಿಶ್ವ ಸ್ವಾತಂತ್ರ್ಯ ದಿನಾಚರಣೆಯನ್ನು ಎಲ್ಲರೂ ಅದ್ಧೂರಿಯಿಂದ ಸಂಭ್ರಮದಿಂದ ಆಚರಿಸುತ್ತೇವೆ. ಈ ವಿಶ್ವ ಸ್ವಾತಂತ್ರ್ಯ ದಿನಾಚರಣೆಯು ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ಸ್ವಾತಂತ್ರ್ಯವು ಬ್ರಿಟಿಷರ ಆಳ್ವಿಕೆಯಿಂದ ಬ್ರಿಟಿಷರ ಆಳ್ವಿಕೆಯಿಂದ ಸ್ವಾತಂತ್ರ್ಯವಾಯಿತು. ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಈ ಸಂದರ್ಭದಲ್ಲಿ ನಾವು ಮಹಾನ್ ನಾಯಕರಾದಂಥ ಕುವೆಂಪು, ಗಾಂಧೀಜಿ ಹಾಗೂ ಡಾಕ್ಟರ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವರನ್ನು ನೆನೆಯುವ ದಿನವಾಯಿತು.
ಏ ಕೂಡ್ರಮ್ಮ.
ಇಷ್ಟು ಹೇಳಿ ನನ್ನ ಪುಟ್ಟ.
ಮುಂಚೂಣಿಯಲ್ಲಿದ್ದರು. ಅವರ ಏನು ವಿಶೇಷ ಏನಪ್ಪಾ ಅಂದ್ರೆ, ಅವರು ಹತ್ತೊಂಬತ್ತು ನೂರ ಆಗಸ್ಟ್ ಹದಿನೈದರಂದು ಜನಿಸಿದರು. ಜನವರಿ ಇಪ್ಪತ್ತಾರರಂದು ಸ್ವಾತಂತ್ರ್ಯ ದಿನಾಚರಣೆ ಹುಟ್ಟಿ ಗಣರಾಜ್ಯೋತ್ಸವ ದಿನದಂದು ಅವರು ಏನಾದರು ಮರಣ ಹೊಂದಿದರು. ಅದೇ ಅವರ ವಿಶೇಷ. ಅಂದ್ರೆ ಎರಡು ದಿನಗಳೆಲ್ಲ ನಾವು ಯಾವ ಸಂಭ್ರಮ ಮಾಡಿದ್ರೆ ಎಲ್ಲ ಇಲಾಖೆಯಲ್ಲಿ ಎಲ್ಲ ಶಾಲೆಗಳು ಆಚರಣೆ ಮಾಡ್ತೀವಿ. ಆ ಎರಡು ದಿನಗಳ ಅವ್ರದ್ದು ಒಂದು ವಿಶೇಷ ದಿನಾಚರಣೆ ನಾವು ಕೂಡ ಆಚರಣೆ ಮಾಡ್ತಿದ್ದೀವಿ. ಈ ಸಂದರ್ಭದಲ್ಲಿ ಇರ್ತಕ್ಕಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ಮತ್ತು ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರಿಗೆ ಮತ್ತು ಎಲ್ಲ ಸಿಬ್ಬಂದಿಯವರಿಗೆ ಮತ್ತು ಮುದ್ದು ಮಕ್ಕಳಿಗೆ ಮತ್ತೊಮ್ಮೆ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ಇಲ್ಲಿಗೆ ನಮ್ಮ ಕಾರ್ಯಕ್ರಮ.
ದೇಶಭಕ್ತಿಯನ್ನ ತೋರಿಸ್ತಾ ಇದ್ರು. ಹಾಗೆಯೇ ನಮ್ಮ ಶಿಕ್ಷಕರು ಕೂಡ ನಾನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಾವು ಶಾಲೆಯಲ್ಲಿ ಮಕ್ಕಳಿಗೆ ಹೇಗೆ ಯೂನಿಫಾರ್ಮ್ ಜೊತೆಗೆ ಆಗಸ್ಟ್ ಹದಿನೈದು ದಿವಸ ಎಲ್ಲ ಬಣ್ಣದ ವಸ್ತ್ರ, ಕೇಸರಿ, ಬಿಳಿ, ಹಸಿರು ಬಣ್ಣದ ವಸ್ತ್ರ ಬಟ್ಟೆಗಳನ್ನ ಹಾಕೊಂಡು ಎಲ್ಲ ಮಾರ್ಚ್ ಮಾಡಿ ಇದು ಮಾಡಿ ಅಂತ ನಾವು ಹೇಗೆ ಹೇಳ್ತೀವೋ, ಹಾಗೆ ಶಿಕ್ಷಕರು ಕೂಡ, ಪ್ರತಿಯೊಬ್ಬ ಶಿಕ್ಷಕರು ಕೂಡ ನಮ್ಮ ದೇಶ ಪ್ರೇಮವನ್ನ ಮೆಚ್ಚಿಸುವಂತ ಬಣ್ಣದ ಬಟ್ಟೆ ಅದನ್ನ ಉಟ್ಕೊಂಡು ಬರಬೇಕು. ಬಿಳಿ ಬಣ್ಣದ ಧ್ವಜ ಬಣ್ಣ ಇರುವಂತ ಬಟ್ಟೆಗಳನ್ನ ಉಟ್ಕೊಂಡು ಬರ್ಬೇಕು ಅಂತ ಈ ಸಮಯದಲ್ಲಿ ನಾವು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾನು ಇವತ್ತು ನೋಡಿದಾಗೆ ಪ್ರತಿಯೊಬ್ಬರನ್ನು ನೋಡಿದೆ ನಾನು. ಯಾರಲ್ಲೂ ಕೂಡ ಬಿಳಿ ನಮ್ಮ ದೇಶದ ಪ್ರತೀಕವನ್ನು ತೋರಿಸುವಂತ ಬಟ್ಟೆಯನ್ನ ಯಾರೂ ಉಟ್ಕೊಂಡಿಲ್ಲ ಇವತ್ತು. ಇದು ಸೀರೆ.